ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Karthik. Welcome to N S T V Kannada. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪಕ್ಕದ ರೆಡ್ ಕಲರ್ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಮರೆಯದೆ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು
ನಟಿ ವಿಜಯಲಕ್ಷ್ಮಿಯ ಬಣ್ಣ ಬಯಲು ಮಾಡಿದ ನಟ ಯಾರು ಗೊತ್ತಾ? ಇದನ್ನು ತೋರಿಸ್ಕೊಡ್ತೀವಿ. ಇದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಮರೆಯದೆ ಕ್ಲಿಕ್ ಮಾಡಿ. ಅನಾರೋಗ್ಯದ ಕಾರಣ ಆಸ್ಪತ್ರೆಯಲ್ಲಿರುವುದಾಗಿ ಚಿಕಿತ್ಸೆ ನೆರವು ಯೋಚಿಸಿದ ನಟಿ ವಿಜಯಲಕ್ಷ್ಮಿ ಅವರು ನಟ ರವಿಪ್ರಕಾಶ್ ಅವರ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಮಾಡಿದ್ದಾರೆ. ಆದರೆ ಈ ಆರೋಪವನ್ನು ಅಲ್ಲಗಳೆದಿರುವ ರವಿಪ್ರಕಾಶ್ ನಟಿ ವಿಜಯಲಕ್ಷ್ಮಿ ಅವರಿಗೆ ಹಣಕಾಸಿನ ನೆರವು ನೀಡಿದ್ದು ಅವರಿಗೆ ಯಾವುದೇ ಕಿರುಕುಳ ನೀಡಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ. ವಿಜಯಲಕ್ಷ್ಮಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ವೆಚ್ಚ ಭರಿಸದ ಸಂಕಷ್ಟದಲ್ಲಿರುವ ವಿಷಯ ತಿಳಿದು ಅವರ ಸಹೋದರಿ ಉಷಾದೇವಿ ಅವರಿಗೆ ಫೋನ್ ಮಾಡಿ ಕೇಳಿದೆ, ಏನಾದರೂ ಸಹಾಯ ಬೇಕಿದ್ದರೆ ತಿಳಿಸಿ ಎಂದಿದ್ದು. ಅದರಂತೆ ಅವರ ಸಹೋದರಿ ಕರೆ ಮಾಡಿದ್ದರು. ತಕ್ಷಣವೇ ಆಸ್ಪತ್ರೆಗೆ ಹೋಗಿ ವಿಜಯಲಕ್ಷ್ಮಿ ಅವರ ಸಹೋದರಿಗೆ ಒಂದು ಲಕ್ಷ ರು ಹಣ ಕೊಟ್ಟಿದ್ದೆ. ಅಲ್ಲದೆ ಅವರಿಗೆ ಊಟ, ಬಟ್ಟೆ, ವಸತಿ ಮೊದಲಾದವುಗಳನ್ನು ಕೂಡ ಕೊಡಿಸಲಾಗಿತ್ತು. ವಿಜಯಲಕ್ಷ್ಮಿ ಅವರನ್ನು ನಾನು ಭೇಟಿ ಮಾಡಿರುವುದು ಎರಡು ಸಾರಿ ಮಾತ್ರ. ಒಮ್ಮೆ ಅವರು I C ಯುನಲ್ಲಿದ್ದಾಗ ಭೇಟಿಯಾಗಿದ್ದೆ. ಮತ್ತೊಮ್ಮೆ ಅವರನ್ನು ಭೇಟಿಯಾಗಿದ್ದ ವೇಳೆ ನೀವು ತಂದೆ ಸಮಾನ, ನೀವು ದೇವರಿದ್ದಂತೆ ಎಂದು ನಮಸ್ಕಾರ ಮಾಡಿದ್ದರು. ಅಷ್ಟು ಹೊರತಾಗಿ ಅವರ ಮಾಡಿರುವ ಆರೋಪದಂತೆ ಯಾವುದೇ ಕಿರುಕುಳ ನೀಡಿಲ್ಲ ಎಂದು ತಿಳಿಸಿದ್ದಾರೆ. ನನ್ನ ತಂಗಿಯ ಬಳಿ ಹೇಳಿದ್ದರಿಂದ ಬಟ್ಟೆ ಕೊಡಿಸಿದ್ದೇನೆ. ನೈಟಿಯಲ್ಲೇ ಅವರು ಓಡಾಡಿಕೊಂಡಿದ್ರು. ನಮ್ಮ ವಸ್ತುಗಳನ್ನು ಪಡೆಯುವ ಪಡೆಯಲು ಆಸ್ಪತ್ರೆಗೆ ಹೋದಾಗ ಅವರು ಡಿಸ್ಚಾರ್ಜ್ ಆಗಿದ್ದರು. ನನ್ನ ಕಾಲ್ ರಿಸೀವ್ ಮಾಡದ ಕಾರಣ ಮೆಸೇಜ್ ಹಾಕಿದ್ದೆ. ಬಳಿಕ ಪೊಲೀಸರಿಂದ ಫೋನ್ ಬಂದಿದ್ದು ಠಾಣೆಗೆ ಹೋಗಿ ಮಾಹಿತಿ ನೀಡಿದ್ದೇನೆ ಎಂದು ಹೇಳಿದ್ದಾರೆ. ಹಿರಿಯ ನಟಿಯಾಗಿದ್ದ ಅವರಿಗೆ ನೆರವು ನೀಡಿದ್ದೇನೆ. ನಾನು ಕೊಟ್ಟ ದುಡ್ಡು ವಾಪಸ್ ಕೇಳಿಲ್ಲ. ಆಸ್ಪತ್ರೆಯಲ್ಲಿರುವ ಅವರು ಮೆಂಟಲಿ ಸಿಕ್ ಆಗಿದ್ದಾರೆ. ನೆರವು ಕೇಳಿದ್ದ ಮತ್ತು ಕಾಲ್ ಮಾಡಿದ್ದ ಮೆಸೇಜ್ ಮತ್ತು ಕಾಲ್ ರೆಕಾರ್ಡಿಂಗ್ ತಮ್ಮ ಬಳಿ ಇದೆ. ನಾನು ಹೆಣ್ಣು ಮಕ್ಕಳಿಗೆ ಗೌರವ ಕೊಡುತ್ತೇನೆ, ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಸಹಾಯ ಮಾಡಿದ್ದೇನೆ ಎಂದು ತಿಳಿಸಿದ್ದಾರೆ. ಅವರನ್ನು ಗಮನಿಸಿದರೆ ವಿಜಯಲಕ್ಷ್ಮಿ ಮತ್ತು ಅವರ ಸಹೋದರಿಗೆ ಮೆಂಟಲಿ ಸಿಕ್ ಆಗಿರುವಂತಿದೆ ಎಂದು ಹೇಳಿದ್ದಾರೆ.
nati vijayalakshmi ಅವರು ಆಸ್ಪತ್ರೆಯಲ್ಲಿದ್ದಾಗ ನಟ ರವಿಪ್ರಕಾಶ್ ಅವರು ಸಹಾಯ ಮಾಡಿದ್ದಾರೆ. ಇದರ ಬಗ್ಗೆ ನಟಿ ವಿಜಯಲಕ್ಷ್ಮಿ ಆರೋಪವನ್ನು ಮಾಡಿದ್ದಾರೆ. ಇದು ಸರಿನಾ ತಪ್ಪಾ ಗೊತ್ತಿಲ್ಲ ಸ್ನೇಹಿತರೆ. ಇದನ್ನು ನೋಡ್ತಾ ಇರೋ ವಿಡಿಯೋ ನೋಡ್ತಾ ಇರೋ ಎಲ್ಲರೂ ಇದು ಸರಿನಾ ತಪ್ಪಾ ಅನ್ನೋದನ್ನು ನೀವು ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ನೋಡ್ತಾ ಇರಿ N S T V Kannada. Thank you for watching.